ಹಲೋ, ನಮಸ್ಕಾರ, welcome back my YouTube channel. ಇವತ್ತೇನಪ್ಪ ಅಂದರೆ ಬೆಂಗ್ಳೂರಿಗೆ ಹೋಗ್ತಾಯಿದ್ದೀವಿ. ನಾನು, ನನ್ನ ಫ್ರೆಂಡು, ನಮ್ಮ ಮಚ್ಚ ಬರ್ತಾನೆ ಜೊತೇಲಿ. ತೋರಿಸ್ತೀನಿ ಬನ್ನಿ ಮುಂದೆ ವಿಡಿಯೋ.
ಅಂತಿಂತಗ ಊರು ಬಿಡಕತ್ತಿ ಇವತ್ತು. ಆದ್ರ ಮನ್ಸಿಲ್ಲ, ನಮ್ಮ ದೋಸ್ತ್ ಬಿಟ್ಟು ಹೋಗಕ್ಕೆ ಭಾಳ ಬೇಜಾರು ಆಕತ್ತದ. ಏನು ಮಾಡ್ತಿ, ಈ ಸುಳೆ ಮಗನ ನಂಬಿಕೆ 3 ದಿವಸ ಮನೆಗೀನಿ. ಅದು ಇವನಿಗೆ ಇವತ್ತು ರಾಯಚೂರ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ನಾವು ಊರಿಗೆ ಹೋಗ್ತಿದ್ವಿ ಅಂತ ತಮ್ಮ ಬಾದಾಮಲ್ಲಿ ಕೊಡಿಸ್ತಾ ಇದ್ದಾನೆ, ಕುಡಿದ್ಬಿಟ್ಟು ಹೋಗೋದು ಇವಾಗ. ಹಂಗೆ ರಾಯಚೂರು ಬಸ್ ಬಂತು, ರಾಯಚೂರು ಬಸ್ ಹತ್ತಿದ್ವಿ. ಆದರೆ ರಾಯಚೂರಿಗೆ ಹೋಗಲ್ಲ ಅಂದರು. ಅದೇ ಗಬ್ಬೂರು ಟಿಕೆಟ್ ತೆಗ್ಸ್ಕೊಂಡು ಇಬ್ಬರು, ನಾನು ನನ್ನ ಮಚ್ಚ ಅಂದು ಟಿಕೆಟ್ ತೆಗೆಸ್ಕೊಂಡು ಇವಾಗ ಹೋಗೋದೇ ಗಬ್ಬೂರಿಂದ ರಾಯಚೂರು. ಹಂಗೆ ಗಬ್ಬೂರಲ್ಲಿ ಬಂದ್ವಿ, ಗಬ್ಬೂರಲ್ಲಿ ಇಳ್ಕೊಂಡ್ವಿ. ನೋಡಿ, ಇದೇ ನಮ್ಮೂರಿಗೆ ಹೋಗೋ ರಿಟರ್ನ್ ಹೋಗುತ್ತೆ ಬಸ್ಸು, ಮತ್ತು ರಿಟರ್ನ್ ಹೋಗುತ್ತೆ. ಹೋಗೋರಿದ್ದರೆ ಹೋಗ್ಬೋದು, ಸಂಜೆ ಬಸ್ ಇದು ರಿಟರ್ನ್ ಹೋಗುತ್ತೆ. ಇಲ್ಲಿ ಅಲ್ಲಿ ಗಬ್ಬೂರಿಂದ ರಾಯಚೂರು ಬಸ್ ಹತ್ತಿದ್ವಿ, ಎಲ್ಲ 6 ಗಂಟೆ ಆಗೋಗಿತ್ತು. ಇವಾಗ ನೆಕ್ಸ್ಟ್ ರಾಯಚೂರಲ್ಲಿ ಬಂದು ಇಳಿದಿದ್ದೀವಿ. ಇವಾಗ ಹೋಗೋದೇ ರೈಲ್ವೆ ಸ್ಟೇಷನ್ ಕಡೆ. ನಮ್ಮ ಫ್ರೆಂಡ್ ಬಾ ಅಂತ ಕರೀತಾವನೆ, ಹೋಗೋದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಂತ ಮಾಡಿದೆ. ಹೋಯ್ತಾ ಇದ್ದೀವಿ ಇವಾಗ ರೈಲ್ವೆ ಸ್ಟೇಷನ್ ರೂಟು. ಲೆಫ್ಟ್ಗೆ ಹೋದರೆ ರೈಲ್ವೆ ಸ್ಟೇಷನ್, ಒಂದೇ ರೋಡ್ ಸ್ಟ್ರೈಟ್ ಹೋಗ್ಬೋದು ಗುರು. ನೋಡ್ಕೊಂಬಿಡಿ, ಇದೆ ರಾಯಚೂರು.
ಕರ್ನಾಟಕದ ಪವರು ನಮ್ಮ ರಾಯಚೂರಿನ ಜನರು, ಮುಟ್ಟಿದರೆ ಮೈಚೂರು, ಎಲ್ಲಿಗೆ ಹೋದೆ ದರ್ಬಾರು.
ರೈಟ್ಗೆ ಆರ್ಚ್ ಕಾಣಿಸುತ್ತಲ್ಲ, ಆ ಕಡೆ ರೈಲ್ವೆ ಸ್ಟೇಷನು. ಈ ಕಡೆ ಲೆಫ್ಟ್ ಸೈಡಲ್ಲಿ ಚಿಕನ್ ಫ್ರೈ, ಲೆಗ್ ಪೀಸ್ ಎಲ್ಲ ಸಿಗುತ್ತೆ. ಈ ಕಡೆ ನೋಡಿ, ಮೀನು ಫ್ರೈ, ಕಬಾಬು, ಕೋಳಿ ಕಾಲೆಲ್ಲ ಇರುತ್ತೆ. ನೋಡಿ, ಕೋಳಿ ಕಾಲು ಹಾಕ್ಸ್ಕೊತ ಇದೀವಿ ಒಂದು 50 ರೂಪಾಯಿಗೆ. ನಾನು ನಮ್ಮ ಅಜ್ಜ ಹಂಗೆ ತಿನ್ಕೊಂಡು ಹೋಗ್ತೀವಿ. ನೋಡಿ ಎಷ್ಟು ಮಸ್ತಾಗೈತೆ ನೋಡಿ, ಇಷ್ಟು ಕೊಡ್ತಾರೆ 50 ರೂಪಾಯಿಗೆ. ತಿನ್ನೋಷ್ಟ್ರಲ್ಲಿ ಸಾಕಾಗೋಯ್ತು ಗುರು. ಇಬ್ಬರು ಇಬ್ಬರು ತಿನ್ನೋಣ ಬಾ, ಜಾಸ್ತಿ ದಿನ ಆಯ್ತು ತಿಂದೆ ಅಂದ್ಬಿಟ್ಟು ತಗೊಂಡಿದ್ವಿ. ಹಂಗೆ ಈ ಕಡೆ ಬಂದಿದ್ದೀವಿ ಬಿರಿಯಾನಿ ಹೋಟ್ಲಿಗೆ. ಬಿರಿಯಾನಿ ತಿನ್ಕೊಂಡು ಹೋದ್ರಾಯ್ತಂತ ಟೈಮ್ ನೋಡ್ತಿದ್ದ ನಮ್ಮ ಅಜ್ಜ. ಟೈಮ್ ಇನ್ನೂ ಇತ್ತು, ಹೋದ್ರಾಯ್ತು ತಿನ್ಕೊಂಡು ಅಂದು ಬಂದ್ವಿ. ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ, ಬಂತು ಬಿರಿಯಾನಿ. ತಿನ್ಕೊಂಡು ಹೋಗ್ತೀವಿ ಇವಾಗ. ತಿನ್ಕೊಂಡು ಹೋಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಬನ್ನಿ.
ಏ, ಇವ್ನು ಯಾವನ ಸೆಡೆ ನನ್ ಮಗ?
ಫೈನಲಿ ಊಟ ಮುಗಿಸ್ಕೊಂಬಂದ್ವಿ. ಇವಾಗ ಊಟ ಮುಗಿಸ್ಕೊಂಡು ಸೀದಾ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್. ಟ್ರೈನ್ ಸಿಗುತ್ತೆ ನಮ್ದು ಇವಾಗ. ಟ್ರೈನ್ ಬರೋ ಟೈಮು, ಇನ್ನೂ ಒಂದು 10 ನಿಮಿಷದಲ್ಲಿ ಟ್ರೈನ್ ಬರುತ್ತೆ. ಹೋಗ್ತಾಯಿದ್ವಿ, ಟಿಕೆಟ್ ತೊಗೊಂಡು ಒಳಗಡೆ ಹೋಗೋದು ಇವಾಗ ಅಷ್ಟೇ.
ನಾವು ರಾಯಚೂರು ಟ್ರೈನ್ ಹತ್ತಿದ ಮೇಲೆ ಸೀದಾ ಮೆಜೆಸ್ಟಿಕ್ ಬಂದು ಇಳ್ಕೊಂಡ್ವಿ. ನಮ್ಮ ಫ್ರೆಂಡ್ನ ಬಿಟ್ಬೋಣ ಇಲ್ಲಿ ಬಂದು ಬಸ್ ಸ್ಟಾಪ್ ಹತ್ರ ಬಿಟ್ಟು ಬಸ್ ಪಡ್ಕೊಂಡು ಬಸ್ಸಲ್ಲಿ ಹೋದ. ನಾನು ಬಂದು ಈ ಕಡೆ ಮೆಟ್ರೋ ಸ್ಟೇಷನ್ ಕಡೆ. ಇವಾಗ ನಾಲ್ಕನೇ ಪ್ಲಾಟ್ಫಾರಮ್ ಇದು. ನಾವು ಹೋಗ್ಬೇಕಾಗಿದ್ದು ಕೋಣನಕುಂಟೆ ಕ್ರಾಸಿಂದ ಇನ್ನು ಮುಂದೆ ವಾಜರಹಳ್ಳಿ. ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ಟ್ರೈನ್ ಬರೋದು ಲೇಟಿತ್ತು. ಹಂಗೆ ಫೈನಲಿ ನಮ್ಮ ಏರಿಯಾಗೆ ಬಂದು ಇಳಿದೆ. ಇವಾಗ ಹೋಗೋದೆ ಮನೆಗೆ. ಬನ್ನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಮುಂದೆ. ಹಂಗೆ ಒಂದು ಫೋಟೋ ತೆಕ್ಕೊಂಡೆ ಇಲ್ಲಿ ಮೆಟ್ರೋ ಒಳಗಡೆ. ಹಲೋ, ನಮಸ್ಕಾರ ಗಾಯ್ಸ್. ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತೀನಿ. ಎಲ್ಲರೂ ಚೆನ್ನಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಗಾಯ್ಸ್.
ಅಷ್ಟೇ.